ಹಾಯ್ ಎಲ್ರಿಗೂ ನಮಸ್ಕಾರ. Welcome to Vanasiri blog. ಇವತ್ತಿನ ದಿನ ನಾವು ಬಟನ್ಸ್ ಗಿಡನ ನಾಟಿ ಮಾಡಿದ್ದೀವಿ. ಪ್ಲೀಸ್ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಕಾಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಇವತ್ತು ನಾನು ನಿಮಗೆ ಬಟನ್ಸ್ ಗಿಡ ನಾಟಿ ಮಾಡಿರೋದು ತೋರಿಸ್ತಾ ಇದ್ದೀನಿ. ಇವತ್ತು ಬೆಳಗ್ಗೆಯಿಂದ ಮಾಡಿದ್ವಿ, ಬಟ್ ನಾಟಿ ಮಾಡಿರೋದನ್ನ ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ. ಬಟ್ ನಾಟಿ ಮಾಡಾದಮೇಲೆ ನಿಮಗೆ ವಿಡಿಯೋ ತೋರಿಸ್ತಾ ಇದ್ದೀನಿ. ಇದೆಲ್ಲ ಒಂದೂವರೆ ಅಡಿಯಷ್ಟು ಗ್ಯಾಪ್ ಕೊಟ್ಟು ನಾಟಿ ಮಾಡಿದ್ದೀವಿ. ಇದು ನಾನು, ನಮ್ಮ ಅತ್ತೆ, ನಮ್ಮ ಮನೆಯವರು ಹಾಕಿರೋದು. ಇದೆಲ್ಲ ನರ್ಸರಿಯಿಂದ ತಂದಿರೋ ಗಿಡ. ವನಸಿರಿ ಫಾರ್ಮಲ್ಲಿ ಇದನ್ನೆಲ್ಲ ನಾಟಿ ಮಾಡಿದ್ದೀವಿ. ಇನ್ನೂ ಎಲ್ಲ ಚಿಕ್ಕ ಚಿಕ್ಕ ಗಿಡ ಎಲ್ಲ ಎರಡು ಸಾಲು ಮಾಡಿ ಹಾಕಿದ್ದೀವಿ. ಇನ್ನು ಮೆಣಸಿನ ಸಸಿ ಎಲ್ಲ ನಾಟಿ ಮಾಡಿದ್ದೀವಿ. ಸೊ ಅದನ್ನೆಲ್ಲ ವಿಡಿಯೋ ಮಾಡೋಕ್ಕಾಗಿಲ್ಲ. ನೆಕ್ಸ್ಟ್ ಟೈಮ್ ಅದನ್ನು ವಿಡಿಯೋ ಮಾಡಿ ಹಾಕ್ತೀನಿ ನೋಡಿ. ಇದೆಲ್ಲ ನರ್ಸರಿಯಲ್ಲಿ ತಂದಿರೋದು. Thank you.